Hi guys, welcome back to my YouTube channel. Spoorthi Gowda YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಸೆಲ್ಫ್ ಪ್ಯಾಂಪ್ರಿಂಗ್ ಡೇ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೆಲ್ಫ್ ಕೇರ್ ಹೇಗೆ ಮಾಡೋದು? ಇವಾಗ ಎಷ್ಟೊಂದು ಜನ ಹೇರ್ ಕೇರ್ ಆಗಿರ್ಬೋದು, ಸ್ಕಿನ್ ಕೇರ್ಗೆಲ್ಲನೂ ಕೂಡ ಪಾರ್ಲರ್ಗೆಲ್ಲ ಹೋಗ್ತಾರೆ. ಸೊ ಮನೆಯಲ್ಲೇ ಹೇಗೆ ಬಜೆಟ್ ಫ್ರೆಂಡ್ಲಿಯಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ನನ್ನ ಸ್ಕಿನ್ನೆಲ್ಲ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಯುಗಾದಿ ಹಬ್ಬ ಇನ್ನೇನು ಇನ್ನೇನು ಬರ್ತಿದೆ. ಇವತ್ತು ಶುಕ್ರವಾರ, ನಾಳೆ ಶನಿವಾರ, ಭಾನುವಾರನೇ ಹಬ್ಬ. ಸೊ ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗ್ ಇತ್ತು ಅಂತ ಹೇಳ್ಬಿಟ್ಟು ನಿನ್ನೆ ಇವತ್ತೆಲ್ಲ ಸ್ವಲ್ಪ ಕ್ಲೀನಿಂಗ್ ಜಾಸ್ತಿನೇ ಇತ್ತು. ಬೆಡ್ಶೀಟೆಲ್ಲ ಒಗೆಯೋದಾಗಿರ್ಬೋದು, ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ತುಂಬಾ ನಿನ್ನೆ ಎಲ್ಲನೂ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಸೊ ನಿನ್ನೆ ಯಾವುದೇ ಥರ ವ್ಲಾಗ್ನೂ ಕೂಡ ನಾನು ಮಾಡಿಲ್ಲ. ಸೊ ಇವತ್ತು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ, ಅದು ಸ್ವಲ್ಪ ಆಯಿತು. ಇವಾಗೆಲ್ಲ ಕೆಲಸ ಮುಗ್ದಿದೆ. ಸೊ ಈಗೊಂದು ಆಲ್ಮೋಸ್ಟ್ ಇವಾಗ 12 ಓ ಕ್ಲಾಕ್ ಆಯಿತು. ಇವಾಗ ಒಂದು ಅರ್ಧ ಗಂಟೆ ಆಯಿತು. ಇವಾಗ 11:30 ನಾನು ನಾಷ್ಟ ಮಾಡಿದೆ. ಅವ್ರು ಟೈಮ್ ಇರಲಿಲ್ಲ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಲೇಟಾಗೆ ಮಾಡಿದೆ. ಸೊ ಇವಾಗ ಎಲ್ಲ ಮುಗ್ದಿದೆ ಕೆಲಸ ಕೂಡ. ಸೊ ಇವಾಗ ಫ್ರೆಶ್ ಅಪ್ ಆಗಬೇಕು, ಸ್ನಾನ ಮಾಡಬೇಕು. ಸೊ ಹಂಗೇ ಅದೊಂಥರ ಸೆಲ್ಫ್ ಪ್ಯಾಂಪ್ರಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಹೆಂಗಿದ್ರು ಹಬ್ಬ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡೋಣ ಹೇಗಿರುತ್ತೆ ಇವತ್ತಿನ ಡೇ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋನ ಎಂಡ್ವಾಗ ನೋಡಿ. ಸೊ ಇವಾಗ ಮೊದಲಿಗೆ ಹೇರ್ ಆಯಿಲಿಂಗ್ ಮಾಡ್ಕೊಳ್ಳೋಣ. ಹೆಂಗೇನು ನಾಳೆ ಮತ್ತೆ ನಾಳಿದ್ದು ಹೇರ್ ಆಯಿಲಿಂಗ್ ಮಾಡ್ಕೊಳ್ಬೇಕು. ಸೊ ಇವಾಗ ಸ್ವಲ್ಪ ಹೇರ್ ಆಯಿಲಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಹೆಂಗಿದ್ರು ಸ್ನಾನ ಮಾಡ್ತೀನಲ್ಲ ಅಂತ ಹೇಳ್ಬಿಟ್ಟು ಹೇರ್ ಆಯಿಲಿಂಗ್ ಮಾಡ್ಕೊಳ್ಳೋಣ. ಹೇರ್ ಆಯಿಲ್ ಮಾಡ್ಕೊಳ್ಳೋದಕ್ಕೆ ಒಂದು ಒಂದು ಸ್ವಲ್ಪ ನನ್ನ ಐಟಮ್ಸ್ನ ಹಾಕಿ ಕೊಬ್ಬರಿ ಎಣ್ಣೆಯಲ್ಲಿ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ಈ ಥರ ಮೊದಲೇ ನಾನು ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡು ಬಿಡ್ತೀನಿ. ಆಲ್ಮೋಸ್ಟ್ ಒಂದು 1 ಲೀಟರಷ್ಟು ಎಣ್ಣೆ ತೊಗೊಂಡು ಬಂದಾಗೇ ಈ ಥರ ಆಯಿಲ್ನ ಪ್ರಿಪೇರ್ ಮಾಡ್ಕೊಬಿಡ್ತೀವಿ. ಸೊ ನಾವು ಈ ಥರ ಆಯಿಲ್ನ ಎಲ್ಲೆಲ್ಲೂ ಕೂಡ ತೊಗೊಳೋದಿಲ್ಲ. ಧರ್ಮಸ್ಥಳ ಆ ಕಡೆ ಸೈಡಲ್ಲೆಲ್ಲ ಇದು ಕೊಬ್ಬರಿ ಎಣ್ಣೆಗಳು ತುಂಬ ಸಿಗುತ್ತಲ್ವ, ನಾವು ಆ ಕಡೆಯಿಂದನೇ ಹೋದಾಗ್ಲೇ ಆ ಕಡೆಯಿಂದ ತರಿಸ್ಕೊಳ್ಳೋದು. ನಾವು ಹೋದಾಗಲೇ ಯಾರಾದರೂ ಹೋದರೆ ತರಿಸ್ಕೊಂಡ್ಬಿಡ್ತೀವಿ. ಸೊ ಈ ಥರ ಆಯಿಲ್ನ ತೊಗೊಂಡಾಗ 1 ಲೀಟ್ರಷ್ಟು ನಾನು ಮೊದಲೇ ಪ್ರಿಪೇರ್ ಮಾಡಿಬಿಡ್ತೀನಿ. ಅದನ್ನೆಲ್ಲ ಮೆಂತ್ಯ ಕಾಳು, ಆಮೇಲೆ ದಾಸವಾಳದ ಎಲೆ ಆಗಿರ್ಬೋದು, ದಾಸವಾಳದ ಹೂವು, ಈರುಳ್ಳಿ ಎಲ್ಲನೂ ಹಾಕಿ ಪ್ರಿಪೇರ್ ಮಾಡ್ತೀನಿ. ಸೊ ಈ ಆಯಿಲ್ ಏನಾರ ಆಯಿಲ್ ಪ್ರಿಪರೇಷನ್ ಏನಾರ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಆಯಿಲ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಮೊದಲು ನನ್ನ ಫುಲ್ ಕೂದಲು ಎಲ್ಲನೂ ಜಾಸ್ತಿಗೆ ಸ್ವಲ್ಪ ಎಂತ ಸ್ಪ್ಲಿಟ್ ಆಗೋ ಥರ ಆಗ್ತಿತ್ತು. ಅದಾದಮೇಲೆ ಏರ್ ಫಾಲ್ ಕೂಡ ಆಗ್ತಿತ್ತು ತುಂಬಾ. ಅದಾದಮೇಲೆ ನಾನು ಮದುವೆ ಆದಮೇಲೆ ಸ್ವಲ್ಪ ಜಾಸ್ತಿ ತೆಳು ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ಹೇರ್ ಕಟ್ ಮಾಡಿಸಿದೆ. ನೀವು ನೋಡ್ಬೋದು ಬೇಕಾದರೆ ನಾನು ಹಳೆ ವೀಡಿಯೋಸ್ ಎಲ್ಲ ತುಂಬಾ ಇಷ್ಟಿಗೆ ಹೇರ್ ಕಟ್ ಮಾಡಿಸ್ಬಿಟ್ಟಿದೆ ನಾನು. ಸೊ ಇವಾಗ ಆಲ್ಮೋಸ್ಟ್ ಬೆಳೆದಿದೆ. ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ. ಇಚ್ಚಿಂಗ್ ಆಗಿರ್ಬೋದು, ಅದಾದಮೇಲೆ ಡ್ಯಾಂಡ್ರಫ್ ಕೂಡ ಇರೋದಿಲ್ಲ ಈ ಆಯಿಲಿಂದ. ಬೇಗನೆ ಕೂದಲು ಕೂಡ ಬೆಳವಣಿಗೆ ಆಗಿಬಿಡುತ್ತೆ, ಬೇಗನೆ ಬೆಳೆಯುತ್ತೆ. ಸೊ ಅದಾದಮೇಲೆ ತಿಕ್ಕಾಗಿರುತ್ತೆ ಕೂದಲು, ತೆಳು ಆ ಥರ ಏನಿರೋದಿಲ್ಲ, ತಿಕ್ಕಾಗಿರುತ್ತೆ. ಸೊ ಈ ಥರ ಏನಾರು ಹೇರ್ ಆಯಿಲ್ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ.
ಸೊ ಇಲ್ಲಿ ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿರೋದನ್ನ ಈ ಥರ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನೀವು ಬೇಕಾದರೆ ಇನ್ಸ್ಟೆಂಟಾಗೂ ಕೂಡ ಮಾಡ್ಕೊಳ್ಬೋದು ನೀವು. ಮಾಮೂಲಿ ಇವಾಗ ನೀವು ಯಾವತ್ತು ಹೇರ್ ಆಯಿಲ್ನ ಪ್ರಿಪೇರ್ ಅಂದರೆ ಇವತ್ತು ಹಾಕೋಬೇಕು, ಹಚ್ಕೋಬೇಕು ಅಂತ ಇದ್ದಿದ್ರೆ ನೀವು ಇವತ್ತೇ ಪ್ರಿಪೇರ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನಾನು ಆ ಥರ ಮಾಡೋದಿಲ್ಲ. ಅಂದರೆ ಇವಾಗ ನಾನು ಆಲ್ಮೋಸ್ಟು ವೀಕ್ಲಿ ಟ್ವೈಸ್ ಆರ್ 3 ಸಲ ನಾನು ಹೇರ್ಗೆ ಆಯಿಲ್ ಹಾಕೊಳ್ಳೋದ್ರಿಂದ ಪದೇ ಪದೇ ಅದನ್ನು ಮಾಡೋದಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಈ ಥರ 1 ಲೀಟ್ರ್ ಕ್ಯಾನಲ್ಲಿ ನಾನು ಮಾಮೂಲಿ ತೊಗೊಂಡು ಬಂದಾಗ 1 ಲೀಟ್ರ್ ಕ್ಯಾನ್ನ ಮಾಡ್ಕೊಳ್ತೀನಿ. ಅದು ಆಲ್ಮೋಸ್ಟ್ ನನಗೆ 2 ಮಂತ್ಸ್ ಇಲ್ಲ 3 ಮಂತ್ಸ್ವರೆಗೂ ಬರುತ್ತೆ. ಸೊ ಯೂಸ್ ಮಾಡ್ಬೋದು. ಏನು ಆ ಥರ ಏನು ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ. ಅಂದರೆ ಇಟ್ಕೊಂಡ್ರೆ ಏನು ಹಾಳಾಗುತ್ತೆ ಅನ್ನೋ ಥರ ಏನೂ ಇಲ್ಲ. ಆಯಿಲ್ನ ಮಾಮೂಲಿ ನೀವು ಯೂಸ್ ಮಾಡ್ಕೊಳ್ಬೋದು, ಇನ್ಸ್ಟೆಂಟಾಗಾದ್ರು ಮಾಡ್ಕೊಳ್ಬೋದು, ಇಲ್ಲಾಂದರೆ ಈ ಥರ ಮಾಡಿಕೊಂಡು ಸ್ಟೋರ್ ಮಾಡಿಕೊಂಡು ಕೂಡ ಮಾಡ್ಕೊಳ್ಬೋದು. ಮೊದಲಿಗೆ ಹೇರ್ ಆಯಿಲಿಂಗ್ ಮಾಡೋದಕ್ಕಿಂತ ಮುಂಚೆ ನಾನು ನನ್ನ ಕೂದಲಿರೋ ಸಿಕ್ಕೆಲ್ಲ ತಗೊಬಿಡ್ತೀನಿ. Because hair oil ಮಾಡಾದಮೇಲೆ ಅಂದರೆ ಕೂದಲೆಲ್ಲ ತೆಳ್ಳಾಗ್ಬಿಡ್ತಲ್ಲ, ಆವಾಗ ಜಾಸ್ತಿ ಕೂದಲು ಬಂದ್ಬಿಡುತ್ತೆ. ಆವಾಗ ಕೂದಲು ಬಾಚೋದ್ರಿಂದ ಹೇರ್ ಆಯಿಲಿಂಗ್ ಮಾಡಿಬಿಟ್ಟು ನೀವು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೂದಲು ಬಾಚಬೇಡಿ. ಇಲ್ಲ ಅಂತಂದರೆ ಅದು ಹೇರ್ ಆಯಿಲ್ ಮಾಡಿದಾಗ ನೀವು ಕೂದಲು ಬಾಚಿದ್ರೆ ಅದು ಹಂಗೇ ಕೂದಲು ಬಂದ್ಬಿಡುತ್ತೆ, ಬೇಗ ಹೇರ್ ಫಾಲ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮುಂಚೆ ನೀವು ಹೇರ್ ಆಯಿಲ್ ಮಾಡೋಕ್ಕಿಂತ ಮುಂಚೆಯೇ ನಿಮ್ಮ ಕೂದಲಲ್ಲಿರೋ ಸಿಕ್ಕನ್ನೆಲ್ಲ ಈ ಥರ ಬಿಡಿಸ್ಕೊಂಡ್ಬಿಡಿ. ಸಿಕ್ಕೆಲ್ಲನೂ ಕೂಡ ಬಿಡಿಸಾಯಿತು. ಇವಾಗ ಹೇರ್ ಆಯಿಲ್ ಮಾಡ್ಕೊಳ್ತೀನಿ. ನಿಮ್ಮ ರೂಟ್ಸ್ಗೂ ಕೂಡ ನೀವು ಆಯಿಲಿಂಗ್ ಮಾಡ್ಕೊಳ್ಬೇಕಾಗತ್ತೆ. Because ರೂಟ್ಸಿಂದಲೇ ಕೂದಲು ಬೆಳೆಯೋದ್ರಿಂದ ರೂಟ್ಸ್ಗೆ ಆಯಿಲ್ನ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಈ ಆಯಿಲ್ದು ಸ್ಮೆಲ್ ಅಷ್ಟೇ ಸಕ್ಕತ್ತಾಗಿರುತ್ತೆ. ಅಂದರೆ ಮೆಂತ್ಯ ಕಾಳೆಲ್ಲ ಹಾಕಿರ್ತೀವಲ್ಲ, ಅದೇ ಸ್ಮೆಲ್ ಹೊಡಿತಾ ಇರುತ್ತೆ. ಸೊ ನಿಜವಾಗ್ಲೂ ಈ ಹೇರ್ ಆಯಿಲ್ ಹಾಕ್ಕೊಂಡ್ರೆ ನನಗೆ ಸ್ಮೆಲ್ ಅಂತೂ ಸಖತ್ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ ಸ್ಮೆಲ್ಲು. ಒಳ್ಳೆ ಘಮ ಬರುತ್ತೆ ಇದರಿಂದ. ಅಂದರೆ ನಾವಿವಾಗ ಆರ್ಗ್ಯಾನಿಕಾಗಿ ಮಾಡಿರ್ತೀವಲ್ವ, ದಾಸವಾಳದ ಎಲೆ ಆಗಿರ್ಬೋದು, ಆಮೇಲೆ ಈರುಳ್ಳಿದು ಇದಾಗಿರ್ಬೋದು. ಸೊ ಇದೆಲ್ಲನೂ ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ.
ಸೊ ಹೇರ್ ಆಯಿಲ್ ಆದಮೇಲೆ ಒಂದು 10 ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ, because ನಿಮಗೂ ಫೀಲ್ ಗುಡ್ ಅಂತ ಅನಿಸುತ್ತೆ. ಅಂದರೆ ಸ್ವಲ್ಪ ಸ್ಟ್ರೆಸ್ ಎಲ್ಲನೂ ಕೂಡ ರಿಲೀಸ್ ಆಗುತ್ತೆ ನಿಮ್ಮಿಂದ. ಸೊ ಈ ಥರ ನೀವೇ ಮೆಸೇಜ್ ಮಾಡ್ಕೊಳ್ಬೋದು. ಒಂದು 10 ಮಿನಿಟ್ಸ್ ಇಲ್ಲ 5 ಮಿನಿಟ್ಸ್ ಮಸಾಜ್ ಮಾಡಿಕೊಂಡ್ರೆ ನಿಮಗೆ ರಿಲೀಫ್ ಫೀಲ್ ಆಗಿಬಿಡುತ್ತೆ ನಿಮಗೆ. ಅಂದರೆ ಸ್ವಲ್ಪ ಏನೇ ಟೆನ್ಷನ್ಸ್ ಇರ್ಬೋದು, ಇಲ್ಲಾಂದರೆ ಏನೇ ನಿಮಗೆ ಒಂದು ಏನಾದರೂ ಟೆನ್ಷನ್ಸ್ ಇರಲಿ, ಇಲ್ಲಾಂದರೆ ಹೆಡ್ಡೇಕ್ ಇರ್ಬೋದು, ತಲೆನೋವು ಇದ್ರಾಗ ನೀವು ಈ ಥರ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ತಲೆನೋವು ಆ ಥರ ಎಲ್ಲ ಇದ್ದಾಗ ನೀವು ನವರತ್ನ ತೈಲ ಬರುತ್ತಲ್ಲ, ನವರತ್ನ ತೈಲ ಅಂತ ಬರುತ್ತೆ, 1 ರೂಪಿಗೆ ಒಂದೇನೋ ಅನಿಸುತ್ತೆ I think. ಚಿಕ್ಕದು ಬರುತ್ತೆ, ಬಾಟಲ್ ಟೈಪು ಕೂಡ ಬರುತ್ತೆ. ಸೊ ಅದನ್ನು ನೀವು ಹೇರ್ಗೆ ಹಾಕ್ಕೊಂಡು ಈ ಥರ ಮಸಾಜ್ ಮಾಡಿಕೊಂಡ್ರೆ ಸೀರಿಯಸ್ಸಾಗಿ ಹೇಳ್ತೀನಿ, ತಲೆನೋವು ನಿಜವಾಗ್ಲೂ ಇರಲ್ಲ. ನನಗಂತೂ ತಲೆನೋವು ಜಾಸ್ತಿ ತಲೆನೋವು ಬಂದಾಗ ಆ ಥರ ಅದನ್ನ ನವರತ್ನ ತೈಲ ತರಿಸ್ಬಿಟ್ಟು ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಕೂಲರಲ್ಲಿ ಐಸಲ್ಲಿ ಇಟ್ಬಿಟ್ಟು ಒಂದು 10ರಿಂದ 15 ನಿಮಿಷ, ಒಂದು ಕಾಲು ಗಂಟೆ ಇಟ್ಬಿಟ್ಟು ಅದಾದಮೇಲೆ ಹೇರ್ ಆಯಿಲಿಂಗ್ ಮಾಡಿಕೊಂಡು ಈ ಥರ ಮಸಾಜ್ ಮಾಡಿದ್ರೆ ಯಪ್ಪಾ ಎಷ್ಟು ನೆಮ್ಮದಿ ಗೊತ್ತಾ. ಸ್ಟ್ರೆಸ್ ಫೀಲ್ ಆಗುತ್ತೆ, ಸ್ಟ್ರೆಸ್ ಎಲ್ಲ ತೆಗ್ದ್ಬಿಡುತ್ತೆ ಅದು. ಸೀರಿಯಸ್ಲಿ ನನಗಂತೂ ನೈಟ್ ಹೊತ್ತು ಅದು ಆಲ್ಮೋಸ್ಟ್ ನಾನು ನವರತ್ನ ತೈಲ ನೈಟ್ ಹೊತ್ತು ಯೂಸ್ ಮಾಡೋದು, because ನನ್ನ ಹಸ್ಬೆಂಡು ನೈಟ್ ಹೊತ್ತು ಹಾಕಿ ಅವ್ರು ಮಸಾಜ್ ಮಾಡ್ತಾರೆ. ಸೊ ನೈಟ್ ಹೊತ್ತು ನಾನು ಜಾಸ್ತಿ ಅದನ್ನು ಹಾಕ್ಕೊಳ್ಳೋದು. ತಲೆನೋವೆಲ್ಲ ಇದ್ದಾಗ ನನಗೆ ಸ್ಟ್ರೆಸ್ ಎಲ್ಲ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ನೀರಲ್ಲೇ ಹಚ್ಚೋಣ. ನೀರಲ್ಲೇ ಹಚ್ಚಿಲ್ಲ ಇನ್ನು, ಇವಾಗ ಹೋಗ್ಬಿಟ್ಟು ನೀರಲ್ಲೇ ಹಚ್ಚೋಣ. ಸ್ನಾನ ಮಾಡಬೇಕಲ್ವ, ಒಂದು 2 ಅವರ್ಸ್ ಇಲ್ಲ ಒಂದು 3 ಅವರ್ಸ್ ಚೆನ್ನಾಗಿ ಒಂದು ನೀರಿಗೆ ಎಣ್ಣೆ ಎಲ್ಲನೂ ಇದಾಗಲಿ. ಸೊ ಇವಾಗ ಹೋಗ್ಬಿಟ್ಟು ನೀರಲ್ಲೇ ಹಚ್ಬಿಟ್ಟು ಬರೋಣ. ಈ ಬೇಸಿಗೆಲಿ ಬಿಸಿನೀರು ಬೇಕಾಗಿರಲಿಲ್ಲ, ಬಟ್ ಆಯಿಲ್ ಹಾಕಿದ್ದೀನಲ್ಲ, ಸೊ ಬಿಸಿನೀರಲ್ಲಿ ಸ್ನಾನ ಮಾಡಲೇಬೇಕು. ಸೊ ಬನ್ನಿ ನೀರು ಕಾಯಿಸೋಣ.
ಇವಾಗ ಪೆಡಿಕ್ಯೂರ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು 4ರಿಂದ 5 ಜಗ್ಗಷ್ಟು ಹಾಟ್ ವಾಟರ್ನ ಹಾಕ್ಕೋಬೇಕು. ಅದಾದಮೇಲೆ ನಿಮ್ಮ ಹತ್ರ ಯಾವ ಶಾಂಪು ಇದೆ ಆ ಶಾಂಪು ಹಾಕ್ಕೊಂಡು ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೋಬೇಕು, ಬೇಕಿಂಗ್ ಸೋಡಾನ. ಸೊ ಅದಾದಮೇಲೆ ಒಂದು ಅರ್ಧ ನಿಂಬೆಹಣ್ಣು ಹುಳಿ ಹಿಂಡ್ಕೊಂಡು ಅದನ್ನು ಚೆನ್ನಾಗಿ ನೊರೆ ಬರೋ ಥರ ನೀಟಾಗಿ ಕಲಕಬೇಕು. ನಾನು ಸ್ವಲ್ಪ ಪಾರ್ಲರ್ ಫೀಲ್ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ರೋಸ್ ಪೆಟಲ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು, ಫೀಲ್ ಗುಡ್ ಥರ ಕಾಣುತ್ತೆ, ಒಂಥರ ಡಿಫ್ರೆಂಟಾಗಿ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ನಿಮ್ಮ ಲೆಗ್ಸ್ನ ಅದರೊಳಗಡೆ ಇಟ್ಟು ಒಂದು 10ರಿಂದ 15 ನಿಮಿಷ ಈ ಥರ ನೀರೊಳಗಡೆನೇ ಇಟ್ಟಿರಬೇಕು. Because ಅದು ನೀರೆಲ್ಲ ನೀಟಾಗಿ ಅದೇ ಇದು ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಒಂದು 10ರಿಂದ 15 ನಿಮಿಷ ನೀರೊಳಗೆ ಇಟ್ಕೊಂಡು ಈ ಥರ ಕೈನೂ ಕೂಡ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಕಟ್ ಮಾಡಿದ್ದೆ, ಕೈನೂ ಎಲ್ಲ ನೀಟಾಗಿ ಅದನ್ನ ಹಾಕ್ಕೊಂಡು ಅದಾದಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡಿರೋಂಥ ಸಿಪ್ಪೆ ಏನಿರುತ್ತೆ ಅದನ್ನ ಚೆನ್ನಾಗಿ ಈ ಥರ ಉಜ್ಕೊಳ್ಳಿ. ಸೊ ಅದು ಲೈಕ್ ಅದೆಲ್ಲ ಸ್ವಲ್ಪ ಇದಾಗ್ಬಿಡುತ್ತೆ, ಅಂದರೆ ಇವಾಗ ಉಂಟಿರೋದೆಲ್ಲ ನೀಟಾಗಿ ಕೊಳೆ ಎಲ್ಲ ತೆಗಿಯುತ್ತೆ. ಸೊ ಈ ಥರ ನೀಟಾಗಿ ತಿಕ್ಕೋಬೇಕು. Then ಅದಾದಮೇಲೆ ಅದಕ್ಕೊಂದು ಪ್ಯಾಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ 1 ಸ್ಪೂನಷ್ಟು ಕಡಲೆ ಹಿಟ್ಟು, ಅರ್ಧ ಟೀ ಸ್ಪೂನ್ ಟರ್ಮರಿಕ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ 1 ಟೀ ಸ್ಪೂನಷ್ಟು ಕಾಫಿ ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಲೆಗ್ಗೆಲ್ಲ ಹಚ್ಕೊಳ್ತಾ ಇದ್ದೀನಿ. ಕೈಗೆ ಲೆಗ್ಗೆಲ್ಲನೂ ಹಚ್ಕೊಂಡು ಈ ಥರ ವೇಸ್ಟ್ ಯಾವುದಾದ್ರೂ ಟೂತ್ ಪೇಸ್ಟ್ ಇದ್ದರೆ ನೀವು ಮಾಮೂಲಿ ಬ್ರಷಲ್ಲಿ ನೀಟಾಗಿ ಅದನ್ನ ಉಜ್ಕೊಂಡು ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅದಾದಮೇಲೆ ನಾರ್ಮಲ್ ವಾಟ್ರಲ್ಲಿ, ಅಂದರೆ ತಣ್ಣೀರಲ್ಲಿ ಒಂದು ಸಲ ತೊಳ್ಕೊಂಡ್ರೆ ನಿಮ್ಮದು ರೆಡಿ ಆಗಿಬಿಡುತ್ತೆ. ಏನಿದೆ ಪೆಡಿಕ್ಯೂ ಮೆಡಿಕ್ಯೂ ಎಲ್ಲನೂ ಕೂಡ ರೆಡಿ ಆಗುತ್ತೆ. ಸೊ ನಾನು ಇವಾಗ ಲಿಪ್ ಸ್ಕ್ರಬ್ನ ಮಾಡ್ಕೊಳ್ಳೋದಕ್ಕೆ ಅರ್ಧ ಟೊಮೆಟೊ ಹಣ್ಣನ್ನು ಕುಯ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ನೀಟಾಗಿ ಲಿಪ್ನೆಲ್ಲ ಸ್ಕ್ರಬ್ ಮಾಡ್ತಾಯಿದ್ದೀನಿ. ಸೊ ಇದು ತುಂಬಾ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ನಿಮ್ಮ ಲಿಪ್ಪಲ್ಲಿ ಏನಾದರೂ ತುಟಿ ಎಲ್ಲ ಒಡೆದೋಗ್ಬಿಟ್ಟಿದ್ರೆ ಅದನ್ನೆಲ್ಲನೂ ಕೂಡ ನೀಟಾಗಿ ಕ್ಲಿಯರ್ ಮಾಡುತ್ತೆ. ಸೊ ಇವಾಗ ಫೇಸ್ ಪ್ಯಾಕ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟು, ಸ್ವಲ್ಪ ಅರ್ಶಿನದ ಪುಡಿ, ಟೊಮೆಟೊನ ಹಿಂಡ್ಕೊಂಡು ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಳಿ.
ಸೊ ನೋಡಿದ್ರೆ ಇವಾಗ ಮನೇಲೇ ಹೇಗೆ ಪೆಡಿಗ್ರಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ಸಿಂಪಲ್ಲಾಗೇ ಮಾಡ್ಕೊಳ್ಬೋದು. ನಿಮ್ಮ ಹತ್ರ ಶಾಂಪು ಮಾಮೂಲಿ ನಾರ್ಮಲ್ ಡೇಸಲ್ಲಿ ಶಾಂಪು ಎಲ್ಲ ಮನೇಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಮತ್ತು ಅಡುಗೆ ಸೋಡಾನೂ ಕೂಡ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೊ ಆರಾಮಾಗಿ ನೀವು ಹಾಟ್ ವಾಟರಲ್ಲಿ ಅಡುಗೆ ಸೋಡಾ ಮತ್ತು ಶಾಂಪು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ನು ಕೂಡ ನೀವು ಹಾಕ್ಕೊಳ್ಬೋದು. ಅಡುಗೆ ಸೋಡಾ ಇಲ್ಲ ಅಂದರೆ ನೀವು ಆಲ್ಟರ್ನೇಟಾಗಿ ಶಾಂಪು ಸಾಲ್ಟನ್ನ ಯೂಸ್ ಮಾಡ್ಕೊಬೋದು ಅಡುಗೆ ಸೋಡಾಯಿಂದಾಗಿ. ಸೊ ಅದಾದಮೇಲೆ ಆಲ್ಮೋಸ್ಟ್ ಎಲ್ಲನೂ ಇದ್ದೇ ಇರುತ್ತೆ. ಹಾಟ್ ವಾಟರ್ಗೆ ಹಾಕ್ಕೊಂಡು ನಿಂಬೆ ಹುಳಿ, ನಿಂಬೆಹಣ್ಣನ್ನ ಹಿಂಡ್ಕೊಂಡು ಅದನ್ನು ನೀಟಾಗಿ ನೀವು ಹ್ಯಾಂಡೆಲ್ಲ ವಾಶ್ ಮಾಡಿಕೊಂಡ್ರೆ ಲೆಗ್ನೆಲ್ಲ ಚೆನ್ನಾಗಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಹೋಗುತ್ತೆ ಕೊಳೆ ಎಲ್ಲನೂ ಕೂಡ. ನೀವು ಸುಮ್ಮನೆ ಅಲ್ಲೆಲ್ಲನೂ ಒಂದು 500 600 ಎಲ್ಲ ಕೊಟ್ಬಿಟ್ಟು ಮಾಡಿಸೋ ಬದಲು ಮನೇಲೇ ಸಿಂಪಲ್ಲಾಗಿ ಹೋಮ್ ರೆಮಿಡಿಯಾಗಿ ನೀವು ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು, ನೋಡಿರ್ಬೋದು ನೀವು ಹೇಗೆ ನಾನು ಆಫ್ಟರ್ ನಾನು ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಒಂದು 20 ನಿಮಿಷ ನಿಮ್ಮ ಹಣ್ಣ ಅದ್ರೊಳಗಡೆ ಲೆಗ್ನ ಇಟ್ಕೊಂಡು ಮಾಡಿಕೊಂಡ್ರೆ ತುಂಬಾ ಇದಾಗುತ್ತೆ, ನಿಮಗೆ ಸ್ವಲ್ಪ ಸ್ಟ್ರೆಸ್ ಫೀಲ್ ಕೂಡ ಹೋಗುತ್ತೆ. ಸೊ ಈ ಥರ ನಿಮಗೆ ವೀಕ್ ಒಂದ್ಸಲ ಇಲ್ಲ 15 ಡೇಸ್ ಒಂದ್ಸಲ ನಿಮಗೆ ನೀವು ಟೈಮ್ ಕೊಟ್ಕೊಳ್ಳೋದ್ರಿಂದ ನಿಮಗೆ ಜಾಸ್ತಿ ಬೇರೆ ಏನು ಥಾಟ್ಸ್ ಎಲ್ಲ ಬರೋದಿಲ್ಲ. ನಿಮ್ಮೊಟ್ಟಿಗೆ ನೀವು ಕಾಲ ಕಳಿಬೋದು. ಸೊ ನಿಮಗೂ ಕೂಡ ಚೆನ್ನಾಗಿ ಅನಿಸುತ್ತೆ. ಈ ಥರ ಒಂದು 15 ಡೇಸ್ಗಾಗಲಿ ಇಲ್ಲಾಂದರೆ ಒಂದು ವೀಕ್ಲಿ ಒಂದ್ಸಲ ಏನಾದರೂ ನೀವು ಮಾಡಿಕೊಂಡ್ರೆ ತುಂಬಾ ಒಂಥರ ಫೀಲ್ ಗುಡ್ ಅಂತ ಅನಿಸುತ್ತೆ. ಸೊ ಇವಾಗ ನಾನು ಫೇಸ್ನ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಹಾಲನ್ನ ತಗೊಂಡಿದ್ದೀನಿ ಮಿಲ್ಕಿಂದ. ಸೊ ಇಲ್ಲಿ ಹಾಲನ್ನ ತೊಗೊಂಡಿದ್ದೀನಿ 1 ಕಪ್ಪಷ್ಟು. ಸೊ ಇದನ್ನ ಹತ್ತಿ ಬರುತ್ತಲ್ಲ, ಈ ಥರ ಹತ್ತಿಲಿ ನೀಟಾಗಿ ಫೇಸ್ನೆಲ್ಲ.
ಡ್ರೈ ಆಗೋಕ್ಕೆ ಬಿಡಬೇಕು. ಅಂದರೆ ಸ್ವಲ್ಪ ಎಲ್ಲ ಹೀರ್ಕೊಳ್ಳುತ್ತೆ. ಅಂದರೆ ನಿಮ್ಮ ಪೋರ್ಸ್ ಎಲ್ಲ ಓಪನ್ ಆಗಬೇಕಲ್ವ, ಓಪನ್ ಪೋರ್ಸ್ ಆಗಬೇಕು. ಸೊ ಅದಕ್ಕೋಸ್ಕರ ಇದು ಸ್ವಲ್ಪ ಹೀರ್ಕೊಳ್ಬೇಕು. ಸೊ ನೀವು ನಿಮ್ಮೊಟ್ಟಿಗೆ ಕಾಲ ಕಳ್ಕೊಳ್ಬೇಕು ಅಂದರೆ ನಿಮ್ಮೊಟ್ಟಿಗೆ ನೀವು ಬೇರೆಯವ್ರಿಗೆಲ್ಲ ಟೈಮ್ ಕೊಡಬೇಕು ಅಂತ ಯೋಚನೆ ಮಾಡ್ತೀರಾ, ಇಲ್ಲ ಬೇರೆಯವ್ರು ಯಾರೋ ನಮ್ಮನ್ನ ಕೇಳಿಸ್ಕೋತಾ ಇಲ್ಲ, ನಮಗೋಸ್ಕರ ಅವ್ರು ಲಿಸನ್ ಮಾಡ್ತಾಯಿಲ್ಲ, ಇಲ್ಲ ನಮ್ಮ ಮಾತನ್ನ ಕೇಳಿಸ್ಕೋತಿಲ್ಲ ಅಂತ ಬೇರೆಯವ್ರ ಬಗ್ಗೆ ಥಿಂಕ್ ಮಾಡೋ ಬದಲು ನಿಮ್ಮೊಟ್ಟಿಗೆ ನಿಮ್ಮನ್ನ ಕಾಲ ಕಳ್ಕೊಳ್ಳಿ, ನಿಮ್ಮ ಸೆಲ್ಫ್ ಬಗ್ಗೆ ಯೋಚನೆ ಮಾಡ್ಕೊಳ್ಳಿ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ನಿಮ್ಗೆ ಏನಾಗಬೇಕಲ್ವ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡ್ಕೊಳ್ಳಿ, ಪಾಸಿಟಿವ್ ವೈಬ್ಸಲ್ಲಿರಿ. ಸ್ವಲ್ಪ ಧ್ಯಾನ ಮಾಡಿರೋದಾಗಿರ್ಬೋದು, ಇಲ್ಲಾಂದರೆ ಎಕ್ಸಸೈಸ್ ಆಗಿರ್ಬೋದು, ಯೋಗ ಮಾಡೋದಾಗಿರ್ಬೋದು, ಇಲ್ಲಾಂದರೆ ನಿಮ್ಮೊಟ್ಟಿಗೆ ನಿಮ್ಗೆ ಈ ಥರ ಸೆಲ್ಫ್ ಕೇರ್ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಇದರಿಂದ ನಿಮಗೆ ನಿಮ್ಮ ಮೇಲಿರೋ ಪ್ರೀತಿ ಹೆಚ್ಚಾಗುತ್ತೆ. Self love is most important. ನಾನು ಎಲ್ಲ ಸರಿನೂ ಹೇಳ್ತೀನಿ, ಯಾವಾಗಲೂ ಹೇಳ್ತೀನಿ, self love is most important. ನಿಮ್ಮನ್ನ ನೀವು ಪ್ರೀತಿಸಿ ಫಸ್ಟು, ನಿಮ್ಮೊಟ್ಟಿಗೆ ನೀವು ಕಾಲ ಕಳೀರಿ, ನಿಮ್ಮನ್ನ ನೀವು ಪ್ರೀತಿಸಿ, ನೀವು ನಿಮ್ಮ ಜೊತೆ ಇರಬೇಕು. ಬೇರೆಯವರಿಂದ ನಿಮಗೇನೋ ತೊಂದರೆ ಆಗ್ತಿದೆ, ಇಲ್ಲಾಂದರೆ ನೀವು ಬೇರೆಯವ್ರನ್ನ ಹಚ್ಕೊಂಡಷ್ಟು ನಿಮಗೆ ಅದು ನೋವೇ ಜಾಸ್ತಿ ಆಗುತ್ತೆ ಮುಂದೆ ಒಂದಿನ. ಸೊ ಅದ್ರ ಬದಲು ನಿಮ್ಮೊಟ್ಟಿಗೆ ನೀವು ಕಾಲ ಕಳೀರಿ, ನಿಮ್ಮೊಂದಿಗೆ ನೀವಿರಿ ಅಂತಲೇ ಹೇಳ್ತೀನಿ ನಾನು. Self love is most important ಅಂತ. ಸೊ ನಿಮ್ಮ ಕೇರ್ನ ನೀವು ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಥರ ತಪ್ಪಿಲ್ಲ. ಮತ್ತು ನಿಮಗಿನ್ನ ಅದು ನಿಮ್ಮಲ್ಲಿ ಬರಬೇಕು. 15 ಡೇಸ್ ಆಗಿರ್ಬೋದು, ಇಲ್ಲ ಫ್ರೀಯಾಗಿದ್ದರೆ ವೀಕ್ಲಿ ಒಂದು ಸಲ ಈ ಥರ ನೀವು ನಿಮ್ಮೊಟ್ಟಿಗೆ ಕಾಲ ಕಳೆಯೋದ್ರಿಂದ ತುಂಬಾ ಕೂಲ್ ಫೀಲ್ ಆಗುತ್ತೆ, ಮತ್ತು ಸ್ಟ್ರೆಸ್ ಇರೋದಿಲ್ಲ, ಯಾವುದೇ ಥರ ಟೆನ್ಷನ್ ಇರೋದಿಲ್ಲ, ನಿಮ್ಮೊಟ್ಟಿಗೆ ನೀವಿರ್ಬೋದು ಅಂತ ಹೇಳ್ತೀನಿ. ಸೊ ಇದನ್ನು ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಫೇಸ್ಗೆ ಹಚ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಫೇಸ್ಗೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಸೊ ಈ ಅರಿಶಿನ, ಶ್ರೀಗಂಧ ಇದೆಲ್ಲ ಫೇಸ್ಗೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಸೊ ನೀವು ಅಬ್ಸರ್ವ್ ಮಾಡಿರ್ಬೋದು, ಅಂದರೆ ಆಲ್ಮೋಸ್ಟು ಮದುವೆ ಮನೆಗಳಲ್ಲಿ ಅರಿಶಿನ ಶಾಸ್ತ್ರ ಅಂತ ಮಾಡ್ತಾರೆ. ಫೇಸ್ಗೆ, ಕೈ ಕಾಲ್ಗೆಲ್ಲನೂ ಅರಿಶಿನ ಹಚ್ತಾರೆ. Because ಅದು ಎಕ್ಸ್ಟ್ರಾ ಗ್ಲೋ ಕೊಡುತ್ತೆ ನಿಮ್ಮ ಫೇಸ್ಗೆ. ಆಮೇಲೆ ನಿಮ್ಮಲ್ಲಿರೋ ಒಂದು ಕಾಂತಿನ ನಿಮಗೆ ಹೆಚ್ಚು ಮಾಡುತ್ತೆ ನಿಮ್ಮಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಅವ್ರು ಏನು ಮಾಡಿದ್ದಾರೆ, ಒಂದು ಶಾಸ್ತ್ರ ಥರ ಅದನ್ನು ಇಂಟ್ರಡ್ಯೂಸ್ ಮಾಡಿದ್ದಾರೆ, ಅಂದರೆ ಎಲ್ಲರೂ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಿಂದಿನ ಕಾಲದಲ್ಲಿ ಯಾರೂ ಸುಮ್ಮನೆ ಸುಮ್ಮನೆ ಏನೂ ಮಾಡಿಲ್ಲ, ಅದೆಲ್ಲ ಒಂದು ಶಾಸ್ತ್ರ ಸಂಪ್ರದಾಯ ಅಂದರೆ ಅದರಿಂದ ಏನೋ ಒಂದು ಇತ್ತು ಅಂತಲೇ ಅದು ಅರ್ಥ. ಸೊ ನಿಮ್ಮಲ್ಲಿರೋ ಕಾಂತಿನ ಇದು ಇನ್ನೂ ಹೆಚ್ಚು ಮಾಡುತ್ತೆ ಅರಿಶಿನ, ಟರ್ಮರಿಕ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಕಡಲೆ ಹಿಟ್ಟು ಅನ್ನೋದು ನಿಮ್ಮ ಒಂದು ಬಾಡಿಗಾಗಲಿ ಸ್ಕಿನ್ಗಾಗಲಿ ತುಂಬಾ ಹೆಲ್ಪ್ ಆಗುತ್ತೆ. ಬಾಡಿ ಟ್ಯಾನ್ ಆಗಿರೋದಿರ್ಬೋದು, ಇಲ್ಲಾಂದರೆ ಏನೋ ಬಾಡಿ ಟ್ಯಾನಿಂಗ್ ಇರ್ಬೋದು, ಇಲ್ಲಾಂದರೆ ಏನಾದರೂ ನಿಮಗೆ ಸ್ಕಿನ್ನಲ್ಲಿ ಏನಾದರೂ ಸ್ಪಾಟ್ಸ್ಗಳಿದ್ರೆ, ಸೊ ಇದಕ್ಕೆಲ್ಲನೂ ಕೂಡ ಇದು ಹೆಲ್ಪ್ ಮಾಡುತ್ತೆ ಹೋಗ್ಲಾಡ್ಸೋಕೆ.
10 ಮಿನಿಟ್ಸ್ ಬಿಟ್ಕೊಂಡು ಬರ್ತೀನಿ, ಹೇಗೆ ಕಾಣುತ್ತೆ ಅಂತ ನೋಡ್ಬೋದು ನೀವು ಆಗ. ಸೊ ಫೇಸ್ ಎಲ್ಲ ಆಲ್ಮೋಸ್ಟ್ ಡ್ರೈ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇನ್ನೊಂದು 5 ಮಿನಿಟ್ಸಲ್ಲಿ ಪೂರ್ತಿ ಡ್ರೈ ಆಗಿಬಿಡುತ್ತೆ. ಸೊ ನಾನು ಇವಾಗ ಹೋಗಿ ಸ್ನಾನ ಕೂತ್ಕೊಳ್ತಾ ಇದ್ದೀನಿ. ಸೊ ಸ್ನಾನ ಆದಮೇಲೆ ನಾನು ನಿಮಗೆ ಸಿಗ್ತೀನಿ, ಹೇಗೆ ಕಾಣ್ತೀನಿ ಅಂತ ಹೇಳ್ಬಿಟ್ಟು. ನನ್ನ ಲಿಪ್ಸ್ ಕೂಡ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಮೊದಲು ಬ್ಲ್ಯಾಕಿಶ್ ಥರ ಇದ್ದಿದ್ದರೆ ಇವಾಗ ಪಿಂಕಿಶ್ ಥರ ಕಾಣ್ತಿದೆ ಸ್ಕ್ರಬ್ ಯೂಸ್ ಮಾಡೋದ್ರಿಂದ. ಮತ್ತು ಟೊಮೆಟೊ ಮತ್ತು ಸಕ್ಕರೆನ ಹಾಕ್ಬಿಟ್ಟು ಈ ಥರ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ನಿಜ ನಿಮಗೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಫ್ರೆಶ್ ಅಪ್ ಆಗಿ ಬರ್ತೀನಿ. ಸೊ ಇವಾಗ ಬಾಡಿ ಲೋಷನ್ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಹಿಮಾಲಯ ಅವ್ರದ್ದು ಬಾಡಿ ಲೋಷನು, ಚಾಕೋ ಬಟರ್ ಅಂತ ಹೇಳ್ಬಿಟ್ಟು. ಸೊ ಈ ಸ್ಮೆಲ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನಿಜವಾಗ್ಲೂ ಎಷ್ಟು ಚೆಂದ ಇರುತ್ತೆ ಅಂದರೆ ಸ್ಮೆಲ್ಲು. ಇದು ನನ್ನ ಫೇವ್ರೇಟ್ ಕಲರ್ ಅಂತಲೇ ಹೇಳ್ಬೋದು, ತುಂಬಾ ಇಷ್ಟ ಈ ಕಲರ್ ನನಗೆ. ಸೊ ನೋಡ್ತಾ ಇರ್ಬೋದು, ನನ್ನ ಸ್ಕಿನ್ನು ಅಷ್ಟೇ ಎಷ್ಟು ಡಲ್ ಆಗಿದ್ದಿದ್ದು ಎಷ್ಟು ಬ್ರೈಟಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಕೂಡ ಅಬ್ಸರ್ವ್ ಮಾಡಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಸೀರಿಯಸ್ಸಾಗಿ ಹೇಳ್ತಾ ಇರೋದು, ಯಾವುದೇ ಥರ ಇಲ್ಲಿ ಯಾವುದೇ ಥರ ಫೇಕ್ ಇಲ್ಲ ಇದರಲ್ಲಿ. ನನ್ನ ಮೊದಲು ನನ್ನ ಸ್ಕಿನ್ ಎಷ್ಟು ಡ್ರೈ ಆಗಿತ್ತು, ಹಾಗೆಯೇ ಎಷ್ಟು ಡಲ್ ಆಗಿತ್ತು ಅಂತ ಹೇಳಿದ್ರೆ ಇವಾಗ ಎಷ್ಟು ಬ್ರೈಟಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಸೊ then ಇವಾಗ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ. ಅಂದರೆ ನೀವು ಸ್ನಾನ ಮಾಡಿದಾದಮೇಲೆ ನಿಮ್ಮ ಸ್ಕಿನ್ ಕೇರ್ನ ಮಾಡ್ಕೊಳ್ಳಿ. ಅಂದರೆ ಸ್ನಾನ ಮಾಡಿಬಿಟ್ಟು ಹಾಗೆ ಬಿಟ್ಬಿಟ್ರೆ ನಿಮ್ಮ ಇವಾಗ ಸೋಪೆಲ್ಲ ಯೂಸ್ ಮಾಡಿರ್ತೀರ, ಇಲ್ಲ ತಲೆಗೆ ಶಾಂಪೂ ಎಲ್ಲ ಹಾಕಿರ್ತೀರ, ಅದು ಸ್ಕಿನ್ ಮೇಲೆಲ್ಲ ಬಂದಿರುತ್ತೆ. ಸೊ ಆವಾಗ ನಿಮ್ಮ ಸ್ಕಿನ್ ನೀವೇನಾದರೂ ನೀವು ಮಾಯ್ಶ್ಚರೈಸರ್ ಮಾಡದೆ ಬಿಟ್ಟರೆ ಆವಾಗ ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ನೀವು ಆಫ್ಟರ್ ನೀವೇನು ಸ್ನಾನ ಮಾಡ್ಕೊಂಡು ಬರ್ತೀರ ಆವಾಗ ಸ್ಕಿನ್ ಕೇರ್ನ ಮಾಡ್ಕೊಳ್ಳಿ. ಮಾಯ್ಶ್ಚರೈಸರ್ ಹಾಕ್ಕೊಳ್ಳೋದಾಗಿರ್ಬೋದು, ಮತ್ತು ಕೈಗೆ ಬಾಡಿ ಲೋಷನ್, ಕಾಲಿಗೆ ಬಾಡಿ ಲೋಷನ್ ಆಗಿರ್ಬೋದು. ನಿಮ್ಮ ಸ್ಕಿನ್ನ ನೀವು ಪ್ರಿಪೇರ್ ಮಾಡಿಕೊಂಡು ನಿಮ್ಮ ಸ್ಕಿನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಸೊ ಇವಾಗ ನಾನು ಪಾಂಡ್ಸ್ ಅವ್ರದ್ದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಗೊತ್ತಿರೋ ಹಾಗೆ ನನ್ನ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಡೈಲಿ ಯೂಸ್ ಆಗಿರ್ಬೋದು, ನಾನು ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡ್ತಿರೋದು. ಅಂದರೆ ನನಗೆ ಒಂಥರ ಏನೋ ಕಂಫರ್ಟ್ ಫೀಲ್ ಕೊಡುತ್ತೆ ಇದು ಅಂತ ಹೇಳ್ಬಿಟ್ಟು. ಹಾಗೆ ನೀವು oil skin or dry skin ಎರಡು ಇಬ್ಬರು ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಕಾಂಬಿನೇಷನ್ ಸ್ಕಿನ್ ಅವರಾಗಿರ್ಬೋದು, ಇಲ್ಲ ಆಯಿಲ್ ಆಗಿರ್ಬೋದು, ಡ್ರೈ ಆಗಿರ್ಬೋದು, ಎರಡಕ್ಕೂ ಕೂಡ ಇದು ಮ್ಯಾಚ್ ಆಗುತ್ತೆ.
ಯಾವುದೇ ಥರ ಪೌಡರ್ನ ಯೂಸ್ ಮಾಡೋದಿಲ್ಲ ಡೈಲಿ ರೊಟೀನಲ್ಲಾಗಿರ್ಬೋದು. Then ನಾನು ಕಾಂಪ್ಯಾಕ್ಟ್ನ ಮಾತ್ರ ಯೂಸ್ ಮಾಡ್ತೀನಿ. ಅಂದರೆ ಏನಾದ್ರು ಫಂಕ್ಷನ್ಸ್ ಇದ್ದರೆ, ಎಲ್ಲಾದ್ರು ಹೋಗಬೇಕು ಅಂತಂದರೆ, ಸೊ ಅದಕ್ಕೋಸ್ಕರ ಮಾತ್ರ ನಾನು ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತೀನಿ. ಡೈಲಿ ಯೂಸಲ್ಲಿ ನಾನು ಯಾವುದೇ ಥರ ಪೌಡರ್ನ ಯೂಸ್ ಮಾಡೋದಿಲ್ಲ. ಸೊ if in case ನೀವು ಯೂಸ್ ಮಾಡೋಂಗಿದ್ರೆ ನೀವು ಮಾಡ್ಕೊಳ್ಬೋದು. ಸೊ ಐಲೈನರ್ ಇಕ್ತಾ ಸಿನ್ಸ್ ಸ್ವಲ್ಪ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ತುಂಬ ಮಾತಾಡಿದ್ದೀನಿ ಅಂತ ಅನಿಸುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಯಾವುದೇ ಥರ ವೀಡಿಯೋ ಹಾಕಿದ್ರು ಅದು ನಿಮಗೆ ಬಂದು ತಲುಪುತ್ತೆ. ಅದು ಫಸ್ಟಾಗಿ ನೋಟಿಫಿಕೇಷನ್ ಮೂಲಕ ನಿಮಗೆ ತಲುಪುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಯಾವ ಥರನಾದರೂ ನಿಮಗೆ ವೀಡಿಯೋಸ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಆಯಿಲ್ದು ಏನಾದರೂ ನಿಮಗೆ ಬೇಕು ಅಂತ ಹೇಳಿದ್ರೆ ಹೇಗೆ ಪ್ರಿಪೇರ್ ಮಾಡೋದು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. So lots of love. Thank you so much.